Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತಾರರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ JOIN 2 LEARN YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು JOIN 2 LEARN ಆ್ಯಪ್ನಲ್ಲಿ ಹಾಗೂ JOIN 2 LEARN YouTube ನ ಜಾಯಿನ್ ಬಟನ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಎರಡ್ ಸಾವಿರದ ಇಪ್ಪತ್ತೈದರ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಹೇಳಿ ನಾವು ಇಂಗ್ಲಿಷ್ನಲ್ಲಿ ಕರಿತೀವಿ. ಈ ಒಂದು ಸೂಚ್ಯಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪ್ರಶ್ನೆಯನ್ನ. ಸೊ ರ್ಯಾಂಕ್ಸ್ ಮತ್ತು ಇಂಟರ್ನ್ಯಾಷನಲ್ ರಿಪೋರ್ಟ್ಸ್ಗಳ ಸೆಕ್ಷನ್ನಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಆಯ್ಕೆಗಳು ಎಪ್ಪತ್ತೇಳನೇ ಸ್ಥಾನ, ಎಂಬತ್ತೆಂಟನೇ ಸ್ಥಾನ, ತೊಂಬತ್ತೈದನೇ ಸ್ಥಾನ, ತೊಂಬತ್ತೊಂಬತ್ತನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಇಂಡೆಕ್ಸ್ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಭಾರತ ತೊಂಬತ್ತೊಂಬತ್ತನೇ ಸ್ಥಾನವನ್ನ ಪಡ್ಕೊಂಡಿರುತ್ತೆ. ಸೊ ಇದೇ ಮೊದಲ ಬಾರಿಗೆ ಟಾಪ್ ಹಂಡ್ರೆಡ್ ಒಳಗಡೆ, ನೂರು ಸ್ಥಾನಗಳ ಒಳಗಡೆ ಭಾರತ ಒಂದು ಸ್ಥಾನವನ್ನ ಪಡ್ಕೊಂಡಿರುತ್ತೆ. ಸೊ ತೊಂಬತ್ತೊಂಬತ್ತನೇ ಸ್ಥಾನವನ್ನ ಭಾರತ ಪಡ್ಕೊಂಡಿರುತ್ತೆ. ಈ ಒಂದು ವರದಿಯ ಶೀರ್ಷಿಕೆಯ ಹೆಸರೇನು? ಸುಸ್ಥಿರ ಅಭಿವೃದ್ಧಿ ವರದಿ ಎರಡ್ ಸಾವಿರದ ಇಪ್ಪತ್ತೈದು, ಸಸ್ಟೈನೇಬಲ್ ಡೆವಲಪ್ಮೆಂಟ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಕರಿತೀವಿ. ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರೆ, ಈ ವರದಿಯನ್ನ ಯಾರು ಬಿಡುಗಡೆ ಮಾಡ್ತಾರೆ ಅಂತ ಕೇಳಿದ್ರೆ U N Sustainable Development Solution Network ಈ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಯು ಎನ್ ಸುಸ್ಥಿರ ಅಭಿವೃದ್ಧಿ ಪರಿಹಾರ ಜಾಲ, U N Sustainable Development Solution Network ಈ ಒಂದು ವರದಿಯನ್ನ ಪ್ರಕಾಶನ ಮಾಡುತ್ತೆ, ಬಿಡುಗಡೆ ಮಾಡುತ್ತೆ. ವರದಿಯ ಉದ್ದೇಶ ಏನು ಅಂತಂದ್ರೆ ಎರಡ್ ಸಾವಿರದ ಹದಿನೈದರಿಂದ ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಒಂದು ಟ್ರ್ಯಾಕ್ ಮಾಡೋದು, ಅವುಗಳ ಮೇಲೆ ಅವಲೋಕನವನ್ನ ಮಾಡೋದು ಈ ವರದಿಯ ಉದ್ದೇಶ ಆಗುತ್ತೆ. ಒಟ್ಟು ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳಲ್ಲಿ ಭಾರತ ತೊಂಬತ್ತೊಂಬತ್ತನೇ ಸ್ಥಾನವನ್ನ ಪಡ್ಕೊಂಡಿದೆ. ಇದೇ ಮೊದಲ ಬಾರಿಗೆ ಅಗ್ರ ನೂರು ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ ಸ್ಥಾನವನ್ನ ಪಡ್ಕೊಂಡಿದ್ದು, ಇದು ಸುಸ್ಥಿರ ಅಭಿವೃದ್ಧಿ ಗುರಿಗಳ ಪ್ರಯತ್ನಕ್ಕೆ ಸಿಕ್ಕಂತಹ ಯಶಸ್ಸು ಅಂತ ಹೇಳಿ ಹೇಳಲಾಗ್ತಾ ಇದೆ.
ಭಾರತ ಒಟ್ಟು ಅರವತ್ತೇಳು ಅಂಕಗಳನ್ನ ಪಡ್ಕೊಂಡಿರುತ್ತೆ. ಸೊ ಹಾಗಾದ್ರೆ ಭಾರತ ತೊಂಬತ್ತೊಂಬತ್ತನೇ ಸ್ಥಾನ ಪಡ್ಕೊಂಡಿದ್ರೆ ಟಾಪ್ ತ್ರೀ ಒಂದು ನೇಷನ್ಸ್, ಮೊದಲ ಮೂರು ಸ್ಥಾನಗಳಲ್ಲಿ ಇರುವಂತಹ ದೇಶಗಳು ಯಾವ್ದ್ಯಾವ್ದು ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಫಿನ್ಲ್ಯಾಂಡ್ ಫಸ್ಟ್ ಇದೆ, ಎರಡನೇದಾಗಿ ಸ್ವೀಡನ್ ಇದೆ, ಹಾಗೆ ಮೂರನೇದಾಗಿ ಡೆನ್ಮಾರ್ಕ್ ಇದೆ. ಫಿನ್ಲ್ಯಾಂಡ್, ಸ್ವೀಡನ್ ಮತ್ತು ಡೆನ್ಮಾರ್ಕ್ ಇದ್ರ ಬಗ್ಗೆ ತಮಗೆ ಗೊತ್ತಿರಬೇಕು. ಯಾಕಂದ್ರೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೈದರ ಸುಸ್ಥಿರ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ಫಿನ್ಲ್ಯಾಂಡ್ ಅಂತ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅಂಬುಬಾಚಿ ಹಬ್ಬವನ್ನ ವಾರ್ಷಿಕವಾಗಿ ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ? ಆಯ್ಕೆಗಳು ಅಸ್ಸಾಂ, ಪಶ್ಚಿಮ ಬಂಗಾಳ, ಅರುಣಾಚಲ ಪ್ರದೇಶ, ಸಿಕ್ಕಿಂ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಅಂಬುಬಾಚಿ ಹಬ್ಬವನ್ನ ವಾರ್ಷಿಕವಾಗಿ ಪ್ರತಿ ವರ್ಷ ಅಸ್ಸಾಂನಲ್ಲಿ ಆಚರಣೆ ಮಾಡ್ತಾರೆ. ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಈ ಒಂದು ಪ್ರಶ್ನೆಯನ್ನ ಅಸ್ಸಾಂನಲ್ಲಿ ಆಚರಣೆ ಮಾಡ್ತಾರೆ. ಏನು ಕಾರ್ಯಕ್ರಮದ ಹೆಸರು? ಅಂಬುಬಾಚಿ ಮೇಳ ಅಂತ ಕರೀತಾರೆ. ಅಂಬುಬಾಚಿ ಮೇಳ ಯಾಕೆ ಸುದ್ದಿಯಲ್ಲಿ ಇದೆ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಅಂಬುಬಾಚಿ ಮೇಳಕ್ಕಾಗಿ ಅಸ್ಸಾಂನಲ್ಲಿ ಬಹಳಷ್ಟು ಜನ ಭಕ್ತರು ಸೇರಿರ್ತಾರೆ. ಇನ್ನು ಎಲ್ಲಿ ಆಚರಣೆ ಮಾಡ್ತಾರೆ ಎಕ್ಸಾಕ್ಟ್ ಸ್ಥಳವನ್ನ ನೋಡೋದಾದ್ರೆ ಕಾಮಾಖ್ಯ ದೇವಾಲಯ, ಗುವಾಹಟಿ, ಅಸ್ಸಾಂ. ಅಸ್ಸಾಂನಲ್ಲಿರುವಂತಹ ದೇವಾಲಯ ಗುವಾಹಟಿಯಲ್ಲಿ ಬರುತ್ತೆ. ಯಾವುದು? ಕಾಮಾಖ್ಯ ದೇವಾಲಯ. ಇಲ್ಲಿ ಈ ಒಂದು ಮೇಳವನ್ನ, ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಾರೆ. ಯೂಶುವಲಿ ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಮಳೆಗಾಲದ ಸಮಯದಲ್ಲಿ ಈ ಒಂದು ಹಬ್ಬವನ್ನ ನಡೆಸ್ತಾರೆ. ಈಶಾನ್ಯ ಭಾರತದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇದು ಕೂಡ ಒಂದಾಗುತ್ತೆ. ಯಾವ ದೇವಿಗೆ ಈ ಹಬ್ಬವನ್ನ ಸಮರ್ಪಣೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ಕಾಮ್ಯಕ ದೇವಿಗೆ ಸಮರ್ಪಣೆ ಮಾಡ್ತಾರೆ. ಹಿಂದೂ ಆಧ್ಯಾತ್ಮಿಕ ಸಂಪ್ರದಾಯದ ಒಂದು ತಾಂತ್ರಿಕ ಶಕ್ತಿ ಪಂಥದ ಒಂದು ಪ್ರಮುಖ ಕೇಂದ್ರ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹದಿಹರೆಯದ ಹುಡುಗಿಯರನ್ನ ಕೌಶಲ್ಯ ಪೂರ್ಣಗೊಳಿಸೋಕೆ ಭಾರತ ಸರ್ಕಾರ ಇತ್ತೀಚೆಗೆ ಪ್ರಾರಂಭಿಸಿದ ಉಪಕ್ರಮದ ಹೆಸರೇನು? ಇನಿಷಿಯೇಟಿವ್ನ ಹೆಸರೇನು ಅಂತ ಪ್ರಶ್ನೆ. ಆಯ್ಕೆಗಳು ಸಾರಥಿ, ನವ್ಯ, ಶಕ್ತಿ, ಪ್ರಗತಿ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇತ್ತೀಚೆಗೆ ಕೇಂದ್ರ ಸರ್ಕಾರ ನವ್ಯ ಅನ್ನುವಂತಹ ಒಂದು ಇನಿಷಿಯೇಟಿವ್ ಅನ್ನ, ಕಾರ್ಯಕ್ರಮವನ್ನ ಆರಂಭ ಮಾಡ್ತು. ಏನು ಕಾರ್ಯಕ್ರಮದ ಉದ್ದೇಶ ಅಂತಂದ್ರೆ ಹದಿಹರೆಯದ ಹುಡುಗಿಯರನ್ನ ಕೌಶಲ್ಯ ಪೂರ್ಣಗೊಳಿಸೋದು, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡುವಂತಹ ಒಂದು ಕಾರ್ಯಕ್ರಮದ ಹೆಸರು ನವ್ಯ ಆಗುತ್ತೆ. ಸೊ ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ ನವ್ಯ ಇದರ ಫುಲ್ ಫಾರ್ಮ್ ಏನು ಅಂತ ಕೇಳಿದ್ರೆ nurturing aspirations through vocational training for young adolescents ಅನ್ನೋದು ಇದರ ಫುಲ್ ಫಾರ್ಮ್ ಆಗುತ್ತೆ. ಏನು ಇದರ ಉದ್ದೇಶ ಅಂತ ಕೇಳಿದ್ರೆ Viksit Bharat at twenty forty seven mission ಅಡಿಯಲ್ಲಿ ಹದಿಹರೆಯದ ಹುಡುಗಿಯರನ್ನ ಕೌಶಲ್ಯ ಪೂರ್ಣಗೊಳಿಸುವುದು ಇದರ ಉದ್ದೇಶ ಆಗುತ್ತೆ. ಹದಿನಾರರಿಂದ ಹದಿನೆಂಟು ವರ್ಷ ವಯಸ್ಸಿನ ಕನಿಷ್ಠ ಹತ್ತನೇ ತರಗತಿ ಉತ್ತೀರ್ಣರಾದಂತಹ ಹುಡುಗಿಯರಿಗೆ ಒಂದು ಕೌಶಲ್ಯ ತರಬೇತಿಯನ್ನು ಕೊಡೋದು ಈ ಯೋಜನೆ ಅಥವಾ ಈ ಇನಿಷಿಯೇಟಿವ್ನ ಉದ್ದೇಶ ಆಗುತ್ತೆ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಹಾಗೂ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಈ ಒಂದು ಇನಿಷಿಯೇಟಿವ್ ಅನ್ನ ಪ್ರಾರಂಭ ಮಾಡಿರುತ್ತೆ. ಭಾರತ ಸರ್ಕಾರದ ಹದಿಹರೆಯದ ಹುಡುಗಿಯರ ಕೌಶಲ್ಯ ಅಭಿವೃದ್ಧಿಗಾಗಿ ಈ ಒಂದು ಜಂಟಿ ಪೈಲಟ್ ಉಪಕ್ರಮವನ್ನ ಕೇಂದ್ರ ಸರ್ಕಾರ ಆರಂಭ ಮಾಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತದ ಮೊದಲ ಆಫ್ ಗ್ರಿಡ್ ಫೈವ್ ಮೆಗಾವ್ಯಾಟ್ ಹಸಿರು ಹೈಡ್ರೋಜನ್ ಪೈಲಟ್ ಸ್ಥಾವರವನ್ನ ಎಲ್ಲಿ ನಿಯೋಜಿಸಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಉತ್ತರ ಪ್ರದೇಶ್, ಗುಜರಾತ್, ಮಧ್ಯಪ್ರದೇಶ್, ಒಡಿಶಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರೀಸೆಂಟ್ ಆಗಿ ಈ ಒಂದು ಗುಜರಾತ್ನಲ್ಲಿ ಮೊದಲ ಆಫ್ ಗ್ರಿಡ್ ಐದು ಮೆಗಾವ್ಯಾಟ್ ಕೆಪಾಸಿಟಿಯ ಗ್ರೀನ್ ಹೈಡ್ರೋಜನ್ ಪೈಲಟ್ ಸ್ಥಾವರವನ್ನ ಇಲ್ಲಿ ಇಂಪ್ಲಾಂಟ್ ಮಾಡ್ತಾರೆ, ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಥಾವರದ ಹೆಸರೇನು ಅನ್ನೋದು ಮುಖ್ಯವಾಗಿ ತಮಗೆ ಗೊತ್ತಿದೆ. ಭಾರತದ ಮೊದಲ ಆಫ್ ಗ್ರಿಡ್ ಐದು ಮೆಗಾವ್ಯಾಟ್ ಸಾಮರ್ಥ್ಯದ ಹಸಿರು ಹೈಡ್ರೋಜನ್ ಸ್ಥಾವರ. ಇದನ್ನ ನಿಯೋಜನೆ ಮಾಡಿದಂಥವರು ಅದಾನಿ ಗ್ರೂಪ್ ಕಂಪನಿ. ಅದಾನಿ ಗ್ರೂಪ್ನವರು ಇದನ್ನ ನಿಯೋಜನೆ ಮಾಡ್ತಾರೆ. ಅದಾನಿ ನ್ಯೂ ಇಂಡಸ್ಟ್ರೀಸ್ ಲಿಮಿಟೆಡ್ ಇದನ್ನ ಡೆವಲಪ್ಮೆಂಟ್ ಕೂಡ ಮಾಡುತ್ತೆ. ಎಲ್ಲಿ ಮಾಡ್ತಾ ಇದ್ದಾರೆ? ಗುಜರಾತ್ನ ಕಚ್ನಲ್ಲಿ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ಸೌರ ಶಕ್ತಿಯನ್ನ ಅವಲಂಬಿತ ಒಂದು ವಿದ್ಯುತ್ ಮೂಲವನ್ನ ಹೊಂದಿರುತ್ತೆ. ಸೊ ಇದೊಂದು ಗ್ರೀನ್ ಹೈಡ್ರೋಜನ್ ಏನು ಒಂದು ಮೂಲವನ್ನ ಪಡ್ಕೊಳ್ಳುತ್ತೆ ಇಲ್ಲಿ ಅಂತಂದ್ರೆ ಸೌರ ಶಕ್ತಿಯನ್ನ ಮುಖ್ಯವಾಗಿ ಇಂಧನದ ಅಥವಾ ವಿದ್ಯುತ್ನ ಒಂದು ಮೂಲ ಇದಕ್ಕೆ ಪಡ್ಕೊಂಡಿರುತ್ತೆ. ಭಾರತದಲ್ಲಿ ಮೊದಲ ಬಾರಿಗೆ ಆಫ್ ಗ್ರಿಡ್ ಮಾದರಿಯಲ್ಲಿ ಹಸಿರು ಹೈಡ್ರೋಜನ್ ಉತ್ಪಾದನಾ ಸ್ಥಾವರವನ್ನ ಇವಾಗ ಗುಜರಾತ್ನಲ್ಲಿ ಸ್ಥಾಪನೆ ಮಾಡಿರ್ತಾರೆ. ಸೊ ಇದು ಮೊದಲ ಆಫ್ ಗ್ರಿಡ್ ಮಾದರಿಯ ಒಂದು ಯೋಜನೆ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವದ ಮೊದಲ ಸಂಪೂರ್ಣ ಎಲೆಕ್ಟ್ರಿಕ್ ಚಾಲಿತ ಪ್ರಯಾಣಿಕ ವಿಮಾನವನ್ನ ಯಾವ ಕಂಪನಿ ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೋಯಿಂಗ್, ಬೀಟಾ ಟೆಕ್ನಾಲಜೀಸ್, ಏರ್ಬಸ್, ಟೆಸ್ನಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ರೀಸೆಂಟ್ ಆಗಿ ಈ ಬೀಟಾ ಟೆಕ್ನಾಲಜೀಸ್ ಅನ್ನುವಂಥ ಕಂಪನಿ ಏನ್ ಮಾಡಿದೆ, ವಿಶ್ವದ ಮೊದಲ ಸಂಪೂರ್ಣ ಎಲೆಕ್ಟ್ರಿಕ್ ಚಾಲಿತ ಪ್ರಯಾಣಿಕ ವಿಮಾನವನ್ನ ಇದು ಸ್ಟಾರ್ಟ್ ಮಾಡಿರುತ್ತೆ, ಡೆವಲಪ್ಮೆಂಟ್ ಮಾಡಿರುತ್ತೆ. ವಿಶ್ವದ ಮೊದಲ ಸಂಪೂರ್ಣ ಎಲೆಕ್ಟ್ರಿಕ್ ಪ್ರಯಾಣಿಕ ವಿಮಾನವನ್ನ ಅಮೆರಿಕಾದ ಬೀಟಾ ಟೆಕ್ನಾಲಜೀಸ್ ಕಂಪನಿ ಡೆವಲಪ್ಮೆಂಟ್ ಮಾಡಿರುತ್ತೆ. ಈ ವಿಮಾನದ ಹೆಸರೇನು ಅಂತ ಕೇಳ್ತಾರೆ, Alia C X three hundred. Alia C X three hundred ಅನ್ನೋದು ಈ ವಿಮಾನದ ಹೆಸರಾಗುತ್ತೆ. ಇದು ನಾಲ್ಕು ಪ್ರಯಾಣಿಕರನ್ನ ಹೊತ್ತು ಯಶಸ್ವಿಯಾಗಿ ಹಾರಾಟವನ್ನ ಕೂಡ ಮಾಡಿರುತ್ತೆ. ಬಟ್ ನಮ್ಗೆ ಎಕ್ಸಾಮ್ ದೃಷ್ಟಿಯಿಂದ ಏನ್ ಇಂಪಾರ್ಟೆಂಟು, ಕಂಪನಿ ಇಂಪಾರ್ಟೆಂಟ್ ಆಗುತ್ತೆ. ಬೀಟಾ ಟೆಕ್ನಾಲಜೀಸ್ ಕಂಪನಿ ಆಯಿತು. ಸೊ ಈ ವಿಮಾನದ ಹೆಸರೇನು ಅಂತ ಕೂಡ ಕೇಳ್ತಾರೆ. ವಿಮಾನದ ಹೆಸರು Alia. So Alia so C X C X three hundred ಅನ್ನೋದು ಈ ವಿಮಾನದ ಹೆಸರಾಗುತ್ತೆ.
ಸೊ ಇವಿಷ್ಟು ಇವತ್ತಿನ ಕ್ಲಾಸಿನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು JOIN TO LEARN YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನದ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗಾಗಿ current affairs ಇರಬಹುದು ಅಥವಾ ಜಾಬ್ ಅಪ್ಡೇಟ್ಸ್ ಇರಬಹುದು, ಬೇರೆ ಬೇರೆ ಎಕ್ಸಾಮ್ಸ್ಗಳ ಬಗ್ಗೆ ಇನ್ಫಾರ್ಮೇಶನ್ಗಾಗಿ JOIN TO LEARN ಅನ್ನ JOIN TO LEARN ಅನ್ನ ಸೊ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಇವನ್ ಟೆಲಿಗ್ರಾಮ್ ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಎಲ್ಲ ಸೋಷಿಯಲ್ ಮೀಡಿಯಾಸ್ಗಳ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿರುತ್ತೆ, ಒಂದ್ಸಲ ಚೆಕ್ ಕೂಡ ಮಾಡಬಹುದು. ಹಾಗೆ JOIN TO LEARN official app ಕೂಡ ಇರುತ್ತೆ. ಸೊ ಆಪ್ ಮತ್ತು ಜಾಲತಾಣ ಕೂಡ ಇರುತ್ತೆ. ಸೊ ಆಪ್ ನಲ್ಲೂ ಕೂಡ JOIN TO LEARN download ಮಾಡಿಕೊಂಡು ನಿಮ್ಮ ಎಕ್ಸಾಮ್ಸ್ನ ಪ್ರಿಪರೇಷನ್ ಅನ್ನು ಕೂಡ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.